ಜವಾಬ್ದಾರಿ ಕೇಳ್ಬೇಕಲ್ರಿ ಮತ್ತೆ ಅವ್ರ ಅರ್ಜಿಗಳು ಬರ್ದ್ಕೊಡ್ಬೇಕಲ್ಲ ಬಿಜೆಪಿ ಬರ್ದ ಕೊಟ್ಟಿದಾರು ಮೊದ್ನ ದಿನನೇ ಚರ್ಚಾರ ಬರ್ದ್ರಾಗತ್ತ ಸ್ಪೀಕರ್ಗೆ ಬೇಡದ ವಿಷಯ ಎಷ್ಟು ಜನ ಬರ್ದ ಕೊಡ್ತಾರೆ ನಮಗೇನ್ ಬಂದ್ರೆ ಅಲ್ಲಿ ಅಸೆಂಬ್ಲಿ ಎದ್ರ ಬಗ್ಗೆ ಚರ್ಚೆ ಆಗುತ್ತೆ ನೀವ್ ಅಲ್ಲಿ ಸ್ಪೀಕರ್ಗೆ ಯಾವ್ದು ಬಗ್ಗೆ ಹೇಳಿ ಗಲಾಟೆ ಮಾಡಲ್ವಾ ಅಲ್ಲಿ ನೀವ್ ಇರ್ತಾರಲ್ವ ಅಲ್ಲಿ ನೀವು ಅಲ್ಲೇ ಅರ್ಥ ಆಗುತ್ತಲ್ಲ ಯಾರು ಒಬ್ರು ಇಲ್ಲಿವರೆಗೆ ಉತ್ತರ ಕರ್ನಾಟಕ ಬಗ್ಗೆ ಅಸೆಂಬ್ಲಿ ಹೇಳ್ತಾರಲ್ಲ ಮತ್ತೆ ಹೇಳಕ್ ನೇಷನ್ ಒನ್ ಎಲೆಕ್ಷನ್ ಕಿನ ಒನ್ ಒನ್ ಎಜುಕೇಶನ್ ಯಾಕೆ ಒನ್ ನೇಷನ್ ಒನ್ ಎಜುಕೇಶನ್ ವೈ ನಾಟ್ ಒನ್ ನೇಷನ್ ಒನ್ ಹೆಲ್ತ್ ಅಲ್ವಾ ಇದೆಲ್ಲ ಗಿಮಿಕ್ಸ್ ಅಲ್ಲ ನಮ್ಗೇನು ಮೇಲ್ನೋಟದಲ್ಲಿ ಬಹಳ ಚೆನ್ನಾಗಿ ಕಾಣ್ತದೆ ನಾನು ಒಂದೇ ಪ್ರಶ್ನೆ ಕೇಳೋದು ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಂದೇ ಸಾರಿ ಎಲೆಕ್ಷನ್ ಆಯ್ತು ಉದಾಹರಣೆ ಕರ್ನಾಟಕ ಸರ್ಕಾರ ಬಿಜೆಪಿಯವರು ಏನದು ಬಿಜೆಪಿಯ ಕಮಲ ಅಂತ ಹೇಳಿ ಮಾಡ್ತಾರಲ್ಲ ಏನದು ಆಪರೇಷನ್ ಕಮಲ ಮಾಡಿ ಸರ್ಕಾರ ಬೆಳೆಸ್ತಾರೆ ಅವಾಗ ಏನ್ ಮಾಡ್ತೀರಿ ಸರ್ಕಾರ ಬೆಳೆಸ್ತಾರೆ ಮತ್ತೆ ಹೊಸ ಸರ್ಕಾರ ಆಗ್ಬೇಕಂದ್ರೆ ಮತ್ತೆ ಚುನಾವಣೆ ನಡೀಬೇಕು ಬೇಡ ಮತ್ತೆ ಚುನಾವಣೆ ಚುನಾವಣೆ ನಡೀಬೇಕು ಚುನಾವಣೆ ನೋಡಿಬೇಕು ಸರ್ಕಾರ ಬಿದ್ರೆ ಏನ್ ಮಾಡ್ತೀರಿ ಸರ್ಕಾರ ಬಿದ್ರೆ ಏನ್ ಮಾಡ್ತೀರಿ ಕೇಂದ್ರ ಸರ್ಕಾರ ವಾಜಪೇಯಿ ಸರ್ಕಾರ ಏಳು ದಿನ ಆಯ್ತು ಹನ್ನೊಂದು ತಿಂಗಳ ತಿಂಗಳು ಆಯ್ತು ಇದೆಲ್ಲ ಕೇಂದ್ರ ಸರ್ಕಾರ ಬಿದ್ರೆ ಏನ್ ಮಾಡತ್ರಿ ಐದ್ ವರ್ಷವರೆಗೆ ಸರ್ ಚುನಾವಣೆ ನಡೆಯಿಲ್ಲ ಬಿಜೆಪಿಗೆ ಏನ್ ಲಾಭ ಅಂತೀ ಪಬ್ಲಿಸಿಟಿ ಲಾಭ ತ್ರೀ ಸೆವೆಂಟಿನ ಏನ್ ಲಾಭ ಆಯ್ತು ಜಿ ಎಸ್ ನಗ ಏನ್ ಲಾಭ ಆಯ್ತು ಡಿಜಿಟಲ್ ಇಂಡಿಯಾ ಲಾಭ ಆಯ್ತು ಡಿಮಾನೈಟೇಷನ್ ಏನ್ ಲಾಭ ಆಯ್ತು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಇವೆಲ್ಲ ಭಾಷಣಗ್ ಏನ್ ಲಾಭ ಆಯ್ತು ಇದನ್ನು ಹಂಗೆ ಅಜೆಂಡಾ ಏ ಇದು ಬಹಳ ಬಡವ್ರಿಗೆ ಅನುಕೂಲ ಆಗ್ತದೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಭಾಷಣ ಮಾಡ್ತಾ ನೋಡ್ರಿ ಬೇಕು ಕೇಳ್ರಿ ಸರ್ ಚುನಾವಣೆಯಿಂದ ಹೆಂಗ್ ಅನುಕೂಲ ಆಗತ್ತೆ ಅಂತೇಳಿ ಒಬ್ರು ಹೇಳೋದಲ್ಲ ಇದರಿಂದ ಒಕ್ಕೂಟಕ್ಕೆ ವ್ಯವಸ್ಥೆ ಅನುಕೂಲ ಆಗತ್ತೆ ಸಾರ್ವಜನಿಕರಿಗೆ ತೊಂದರೆ ಆಗೋದಲ್ಲ ಏನೋ ಒಂದು ಹೇಳೋದು ನಾವ್ ಕೇಳ್ತಕ್ಕಂತ ಪ್ರಶ್ನೆ ನಡೀತಕ್ಕಂತ ಸರ್ಕಾರ ಯಾವ್ದೇ ಸರ್ಕಾರ ಇರಲಿ ಮೂವತ್ತು ರಾಜ್ಯಗಳಿದಾವೆ ಇದಾವೆ ಮೂವತ್ತು ರಾಜ್ಯದಲ್ಲಿ ಯಾವ್ದೇ ಸರ್ಕಾರ ಬಿದ್ರೆ ಹೆಂಗ್ ಅವಾಗ ಇನ್ನೊಂದು ಚುನಾವಣೆ ಆಗೋದಲ್ಲ ಆಯ್ತು ಇನ್ನೊಂದ್ ಚುನಾವಣೆ ಬರೇ ಎರಡೇ ವರ್ಷ ಕೊಳಿತ ಅಂತ ಕಳ್ರೀ ಎರಡ ವರ್ಷ ಚುನಾವಣೆ ಆದ್ರೆ ಮತ್ತೆ ಐದ್ ವರ್ಷ ಕಂಪ್ಲೀಟ್ ಮಾಡಿದ್ರೆ ಐದು ವರ್ಷದಾಗ ಚುನಾವಣೆ ಐತಲ್ಲ ಪರ್ಪಸ್ ಪರ್ಪೋಸ್ ಆಯ್ತಲ್ಲ ನನಿಗ್ ಹೋಗಿಲ್ಲಾ ಸಕ್ಸೆಸ್ ಆಗಲ್ಲ ಸಾರ್ ಹಂಗಾದಾಗ ಸಕ್ಸಸ್ ಆಗಲ್ಲಪ್ಪ ಸರಿ ನನಗ್ ಮಾಹಿತಿ ಇಲ್ಲ ಆದ್ರ ನಿಮ್ಮಂತರತ್ರ ಬಾರೋ ನಾಲೆಜ್ ತಗೊಂಡೆ ಮಾತಾಡತಕ್ಕಂಥದ್ ಅದು ನಾನ್ ಕೇಳ್ತಕ್ಕಂತ ಪಶ್ಟ್ ಸರಿ ಇದೆ ಇದ್ದ ತಪ್ಪಲ್ಲೇ ಅವ್ರನ್ನ ಕೇಳ್ ನೋಡ್ರಿ ಈ ಚುನಾವಣೆ ಚುನಾವಣೆ ಆದ್ರೂ ಸರ್ಕಾರಗಳು ಬಿಡ್ತ ಬಿಡ್ತಾವ ಆ ಸರ್ಕಾರ ಈ ಸರ್ಕಾರ ಬಿಟ್ಟವು ಆಮೇಲೆ ಇವ್ ಸರ್ಕಾರ ಮಿಸ್ ಅದು ಯಾರ ಬಿಜೆಪಿಯ ಸರ್ಕಾರ ಬಳಸ್ತಾರ ಹೆಂಗ್ ಮಾಡೋದು ರಾಜಕಾರಣ ನೀವು ಕೇಳ್ಬೇಕಲ್ಲ ಇದು ಸಾರ್ವಜನಿಕರಿಗೆ ಬಡವರಿಗೆ ಯುವಕರಿಗೆ ರೈತರಿಗೆ ಅನುಕೂಲ ಆಗ್ತಕ್ಕಂಥದ್ ಏನೂ ಇಲ್ಲ ಇದು ಸಂವಿಧಾನ ವಿರುದ್ಧವಾಗಿ ಆಗ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಮೀರ್ಸ್ಬೇಕೆಂದು ಅಚಂಡ್ ಬೇರೆ ಬೇರೆ ನೀವ್ ಹೇಳಿ ಡಿಫಿಟ್ ಈಗ ಎಲ್ಲಾ ಒಕ್ಕೂಟದಲ್ಲಿ ಒಂದೇ ಸರಿ ಎಲೆಕ್ಷನ್ ಆಯ್ತು ಕೇಂದ್ರ ಸರ್ಕಾರ ಚುನಾವಣೆ ಎಲ್ಲ ರಾಜ್ಯ ಸರ್ಕಾರದ ಒಂದ್ ಚುನಾವಣೆ ಆಯ್ತು ಆಯ್ತಾ ಕೇಂದ್ರ ಸರ್ಕಾರ ಬಿತ್ತು ಅವಾಗ ಮಾಡ್ಬೇಕು ಕೇಂದ್ರ ಸರ್ಕಾರ ಹೋಯ್ತು ಅವಾಗ ಏನ್ ಮಾಡಬೇಕು ನೀವು ಕೇಳ್ಬೇಕಲ್ಲ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ತರಬೇಕು ಇಷ್ಟೆಲ್ಲ ಮಾಡಿದ್ರೆ ಯಾರಿಗೆ ಅನುಕೂಲ ಆಗದೇ ಆಯ್ತು ಇನ್ನೊಂದು ಚುನಾವಣೆ ಆಗೋದಿಲ್ಲ ಅಲ್ಲೇ ಬೇಕಲ್ಲ ಚುನಾವಣೆ ಮತ್ತೆ ಏನ್ ಅನುಕೂಲ ಆಯ್ತು ಮಾಡಿ ಇಲ್ಲಿ ಎರಡು ಎರಡು ರಾಜ್ಯ ಚುನಾವಣೆ ಮಾಡಿದ್ರೆ ಅವ್ರಿಗೆ ಎಲೆಕ್ಷನ್ ರಿಸಲ್ಟ್ ಸರಿ ಕೊಡಕ್ ಬರವಲ್ ಮೋದಿ ಸಾಹೇಬ್ರು ಆಧುನಿಕದ ಯುವ ಪುರುಷ ಅಂತ ಕೇಳ್ತಾರೆ ಪಾರ್ಲಿಮೆಂಟ್ ಚುನಾವಣೆ ಅರವತ್ತು ದಿನ ಅವರೇ ನಡೆಸ್ತಾರೆ ಮೂವತ್ತು ಮೂವತ್ತು ರಾಜ್ಯಗಳು ಒಂದೇ ದೇ ಪಾರ್ಲಿಮೆಂಟ್ ಅಸೆಂಬ್ಲಿ ನಡೆಸ್ಬೇಕಂದ್ರೆ ಎಷ್ಟು ಸೆಕ್ಯೂರಿಟಿ ಬೇಕು ಎಷ್ಟು ಜನ ಬೇಕು ಯೋಚನೆ ಮಾಡಬೇಕಲ್ಲ ಅದು ಬೇರೆ ಪ್ರಶ್ನೆ ಈಗ ಒನ್ ನೇಷನ್ ಒಂದ್ ಎಲೆಕ್ಷನ್ ಬಗ್ಗೆ ಮಾತನಾಡೋಣ ಒಂದ್ ನೇಷನ್ ಒಂದ್ ಎಲೆಕ್ಷನ್ ಬಗ್ಗೆ ನನಗೇನು ಸಂಪೂರ್ಣವಾಗಿ ಅದ್ರ ಬಗ್ಗೆ ನನ್ನ ಸಹಮತ ಇಲ್ಲ ಅದು ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ವಿರೋಧಿ ವಾಗಿರ್ತಕ್ಕಂಥ ಒಂದು ಆಕ್ಟ್ ಅಂತ ಇದ್ದಾರೆ ಅದನ್ನ ಸಾರ್ವಜನಿಕರಿಗಾಗಿರ್ಲಿ ದೇಶಕ್ಕಾಗಿ ಏನು ಅನುಕೂಲ ಇಲ್ಲ ಇವರು ಒಂದು ಅದ್ರ ಬಗ್ಗೆ ಪಬ್ಲಿಸಿಟಿ ತಗೋಬೇಕಿತ್ತಲ್ಲ ನೇರವ್ರ ಕಾಲದಲ್ಲಿ ಯಾವಾಗ ನಮ್ ಸ್ವಾತಂತ್ರ್ಯ ಬಂದಾದ್ಮೇಲೆ ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಅರವತ್ತೇಳ ಇದೇ ರೀತಿ ಚುನಾವಣೆ ನಡೆದಿದ್ದಾವೆ ಇದೇ ನಡೆದಿಲ್ಲ ಅಂತಲ್ಲ ಏನ್ ಹೊಸದೇನಲ್ಲ ಏನಲ್ಲ